ಪ್ರೀ ಲಾಂಚಿಂಗ್ ಆಫರಲ್ಲಿ ಕಡಿಮೆ ಬೆಲೆಯಲ್ಲಿ ಸೈಟ್ಗಳನ್ನ ಕೊಡ್ತಾ ಹೋಗ್ತಿದ್ದಾರೆ.
4 ಎಕರೆ 34 ಗುಂಟೆಯಲ್ಲಿ ನಿಮ್ಗಳಿಗೆ ರೆಡಿ ಆಗಿದೆ. ಟೋಟಲ್ ಆಗಿ 137 ಸೈಟ್ಸ್ ಕೂಡ ಅವೈಲೇಬಲ್ ಆಗಿದೆ. ವಾಟರ್ ಫೆಸಿಲಿಟಿ 24 ಅವರ್ಸ್ ಇದೆ. ಅಂಡರ್ಗ್ರೌಂಡ್ ಡ್ರೈನೇಜ್ ಫೆಸಿಲಿಟಿ ಕೂಡ ಇದೆ. 24 ಅವರ್ಸ್ ಎಲೆಕ್ಟ್ರಿಸಿಟಿ ಇದೆ. 30 ಫೀಟ್ ವೈಡ್ ರೋಡ್ಸ್ ಕೊಟ್ಟಿದ್ದಾರೆ. ಕೇವಲ 2 ಕಿಲೋಮೀಟರ್ ಅಲ್ಲಿ ಶಿವಕುಮಾರ್ ಸ್ವಾಮೀಜಿ ಅವರ engineering college, Harsha hospital and schools ಕೂಡ ಅವೈಲೇಬಲ್ ಇದೆ. APMC yard ಏನಿದೆ ಯಶವಂತಪುರಲ್ಲಿ, ಅದು ಪೂರ್ತಿ ಇಲ್ಲಿಗೆ ಶಿಫ್ಟ್ ಆಗುತ್ತೆ. ಮೆಜೆಸ್ಟಿಕ್ ಇಂದ ಡೈರೆಕ್ಟ್ ಆಗಿ BMTC bus available ಇದೆ. ಗೊಲ್ಲಹಳ್ಳಿ ರೈಲ್ವೆ ಸ್ಟೇಷನ್ ತುಂಬಾನೇ ಹತ್ತಿರವಾಗಿದೆ. Doddaballapura to Chikkamadurai double road ready ಆಗ್ತಿದೆ. ಮೆಟ್ರೋ ಕನೆಕ್ಟಿವಿಟಿ ನಮ್ಮ ಸೈಟಿಗಾದ್ರೆ ನಮ್ಮ ಸೈಟ್ ಬೆಲೆ 1 to double ಆಗುತ್ತೆ, 7.5 ಲಕ್ಷ. ಇಷ್ಟು ಕಡಿಮೆ ಬೆಲೆಯಲ್ಲಿ ಯಾರು ನಿಮ್ಗಳಿಗೆ ಸೈಟ್ ಕೊಡ್ತಾರೆ ಹೇಳಿ? ಇಷ್ಟೆಲ್ಲ ಫೆಸಿಲಿಟೀಸ್ ಕೊಟ್ಟು ಕೇವಲ 10,000 ರೂಪಾಯಿ ಕೊಟ್ಬಿಟ್ಟು ನಿಮ್ಮ ಒಂದು ಸ್ಲಾಟ್ ಬುಕಿಂಗ್ ಮಾಡ್ಕೋಬಹುದು. ನಮ್ಮ ಡಾಕ್ಯುಮೆಂಟ್ಸ್ ಬಂದ್ಬಿಟ್ಟು 100% ಲೀಗಲ್ ಆಗಿರುತ್ತೆ. ನೀವು ಮನೆ ಕಟ್ಕೊಂಡು ಜೀವನ ಕೂಡ ಮಾಡ್ಬೋದು, ಆ ಥರ ಫೆಸಿಲಿಟೀಸ್ ಕೂಡ ಇದೆ ಇದರಲ್ಲಿ. ನಿಮ್ಮ ಪ್ರೊಫೈಲ್ ಚೆನ್ನಾಗಿತ್ತು ಅಂತಂದ್ರೆ 70 to 80% ಕೂಡ ಲೋನ್ ಅವೈಲಬಲ್ ಇದೆ. ಇಮಿಡಿಯೇಟ್ ರಿಜಿಸ್ಟ್ರೇಷನ್ ಮಾಡಿಸ್ಕೋಬೋದು. ಹಾಯ್, ಹಲೋ, ಎಲ್ರಿಗೂ ನಮಸ್ತೆ. Welcome to Cycle Gap YouTube channel. ನಾನು ನಿಮ್ಮ ರಾಹುಲ್ ಮಾತಾಡ್ತಾ ಇದ್ದೀನಿ. ಬಡವ್ರಿಗಾಗಲಿ, ಮಧ್ಯವರ್ತಿಗಳಿಗಾಗಲಿ ಅಥವಾ ಎಲ್ಲರಿಗೂ ಆಸೆ ಇದ್ದಿರುತ್ತೆ ಕಡಿಮೆ ಬೆಲೆಯಲ್ಲಿ ಸೈಟ್ಗಳು ತೊಗೋಬೇಕಂತ. ಆ ಥರದ ನಿಮ್ಗೊಂದು ಸೈಟ್ಗಳು ಬೇಕಾ? ಬನ್ನಿ, MK developers ಅವ್ರ ಕಡೆಯಿಂದ ಪ್ರೀ ಲಾಂಚಿಂಗ್ ಆಫರಲ್ಲಿ ಕಡಿಮೆ ಬೆಲೆಯಲ್ಲಿ ಸೈಟ್ಗಳನ್ನ ಕೊಡ್ತಾ ಹೋಗ್ತಿದ್ದಾರೆ. ಅದು ಎಲ್ಲಿ ಬರುತ್ತೆ, ಏನೇನು ಫೆಸಿಲಿಟೀಸ್ ಇದೆ ಎಲ್ಲ ಹೇಳ್ಕೊಂಡು ಹೋಗ್ತೀನಿ, ಬನ್ನಿ ನನ್ನ ಜೊತೆಗೆ.
ಈ MK developers ಅವರು ಸುಮಾರು ಪ್ರಾಜೆಕ್ಟ್ಸ್ಗಳು ಮಾಡಿದ್ದಾರೆ. ಆದರೆ ಈ ಶ್ರೀ ಬಯಲಾಂಜನೇಯ ಎನ್ಕ್ಲೇವ್ ಫೇಸ್ 2 ಅಲ್ಲಿ ನಾವು ಈಗ ನಿಂತಿರೋದು. ಫೇಸ್ 1 ನೀವು ನೋಡ್ಬೋದು, ಅಲ್ಲಿ ಆ್ಯಕ್ಚುಲಿ ಪ್ರಾಜೆಕ್ಟ್ಸ್ ಎಲ್ಲ ರೆಡಿಯಾಗಿದೆ. ಅಲ್ಲಾಗಲೇ ಮನೆಗಳು ಕಟ್ಕೊಂಡಿದ್ದಾರೆ ಸುಮಾರು ಜನ. ಈಗ ನಾವು ನಿಂತಿರೋದು ಶ್ರೀ ಬಯಲಾಂಜನೇಯ ಸ್ವಾಮಿ ಎನ್ಕ್ಲೇವ್ ಫೇಸ್ 2 ಅಲ್ಲಿ ನಾವು ನಿಂತಿರೋದು. ಈ ಪ್ರಾಜೆಕ್ಟ್ ಎಲ್ಲಿ ಲೊಕೇಟೆಡ್ ಆಗಿದೆ ಅಂತಂದರೆ, ನಿಮಗೆ Nelamangala ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು. Nelamangala ಬೈಪಾಸಿಂದ ಕೇವಲ 5 ಕಿಲೋಮೀಟರ್ಗಳಲ್ಲಿ Tyagadahalli ಅಂತ ಒಂದು ವಿಲೇಜ್ ಬರುತ್ತೆ. ಆ ವಿಲೇಜಲ್ಲಿ ಲೊಕೇಟ್ ಆಗಿದೆ ಅಂತ. ಬೈಲಾಂಜನೇಯ ಸ್ವಾಮಿ ದೇವಸ್ಥಾನದಿಂದ ಕೇವಲ ಒಂದು 5 ನಿಮಿಷ ಸಾಕು, ನೀವು ಇಲ್ಲಿ ರೀಚ್ ಆಗ್ಬೋದು. ಈ ಪ್ರಾಜೆಕ್ಟ್ಸ್ ಟೋಟಲ್ ಆಗಿ 4 ಎಕರೆ 34 ಗುಂಟೆಯಲ್ಲಿ ನಿಮ್ಗಳಿಗೆ ರೆಡಿಯಾಗಿದೆ. ಟೋಟಲ್ ಆಗಿ 137 ಸೈಟ್ಸ್ ಕೂಡ ಅವೈಲೇಬಲ್ ಆಗಿದೆ. ತುಂಬ ಚೆನ್ನಾಗಿ ಕೂಡ ರೆಡಿ ಮಾಡಿದ್ದಾರೆ ಪ್ರಾಜೆಕ್ಟ್ಸ್ಗಳನ್ನ. ಪ್ರತಿಯೊಂದು ಡೈಮೆನ್ಷನಲ್ಲೂ ನೀವು ತೊಗೋಬೋದು. ಫಾರ್ ಎಕ್ಸಾಂಪಲ್ 20-30, 30-40, 30-50 ಹಾಗೂ ಮಿಕ್ಕಿದೆಲ್ಲ ಡೈಮೆನ್ಷನ್ಗಳಲ್ಲಿ ನೀವು ಇದನ್ನ ತಗೋಬೋದು. ಶ್ರೀ ಬಯಲಾಂಜನೇಯ ಸ್ವಾಮಿ ಎನ್ಕ್ಲೇವ್ ಫೇಸ್ 2 ಅಲ್ಲಿ ತುಂಬಾ ಫೆಸಿಲಿಟೀಸ್ಗಳಿದೆ. ಯಾಕಂದರೆ ಇದು gated community plus water facility 24 hours ಇದೆ. ಅಂಡರ್ಗ್ರೌಂಡ್ ಡ್ರೈನೇಜ್ ಫೆಸಿಲಿಟಿ ಕೂಡ ಇದೆ. ಇಲ್ಲಿ ನೋಡ್ಬೋದು ನೀವು, ಎಲೆಕ್ಟ್ರಿಸಿಟಿ ಪೋಲ್ ಹಾಕಿದ್ದಾರೆ. 24 ಅವರ್ಸ್ ಎಲೆಕ್ಟ್ರಿಸಿಟಿ ಇದೆ. 30 ಫೀಟ್ ವೈಡ್ ರೋಡ್ಸ್ ಕೊಟ್ಟಿದ್ದಾರೆ, ಅದು ಕೂಡ ಕಾಂಕ್ರೀಟ್ ರೋಡ್ಸ್ಗಳಿವೆಲ್ಲ. ಹಾಗೂ ಈಗಲೇ ಬಂದು ನೀವು ಮನೆ ಕಟ್ಕೊಂಡು ಜೀವನ ಕೂಡ ಮಾಡ್ಬೋದು, ಆ ಥರ ಫೆಸಿಲಿಟೀಸ್ ಕೂಡ ಇದೆ ಇದರಲ್ಲಿ. ಈಗ ಜನ ಪ್ರಾಪರ್ಟೀಸ್ ತೊಗೋಬೇಕಂದ್ರೆ ಬೇಸಿಕ್ ಕನೆಕ್ಟಿವಿಟಿ ನೋಡ್ತಾರೆ, ಆಮೇಲೆ ಬಸ್ಸಸ್ಗಳು ನೋಡ್ತಾರೆ, ಫಾರ್ ಎಕ್ಸಾಂಪಲ್ ಸ್ಕೂಲ್ಸ್ಗಳು ನೋಡ್ತಾರೆ, ಹಾಸ್ಪಿಟಲ್ಸ್ಗಳು ನೋಡ್ತಾರೆ. ಈ ಪ್ರಾಪರ್ಟಿಗೆ ಎಲ್ಲನೂ ಹತ್ತಿರ ಇದೆ ಅಂತಲೇ ಹೇಳ್ಬೋದು. ಈ ಪ್ರಾಜೆಕ್ಟಿಂದ ಕೇವಲ 2 ಕಿಲೋಮೀಟ್ರಲ್ಲಿ ಶಿವಕುಮಾರ್ ಸ್ವಾಮೀಜಿ ಅವರ ಇಂಜಿನಿಯರಿಂಗ್ ಕಾಲೇಜ್ ಕೂಡ ಬರುತ್ತೆ. ಹಾಗೂ ಹರ್ಷ ಹಾಸ್ಪಿಟಲ್ ನೀವು ಕೇಳಿರ್ಬೋದು, ತುಂಬ
ವೈಡ್ ಹಾಸ್ಪಿಟ್ಲ್ ಅದು, ಹರ್ಷ ಹಾಸ್ಪಿಟ್ಲ್ ಆ್ಯಂಡ್ ಸ್ಕೂಲ್ಸ್ ಕೂಡ ಅವೈಲಬಲ್ ಇದೆ ಈ ಪ್ರಾಜೆಕ್ಟಿಂದ. ಪ್ಲಸ್ ನೀವು ನೋಡ್ಬೋದು, APMC yard ಏನಿದೆ ಯಶವಂತಪುರಲ್ಲಿ, ಅದು ಪೂರ್ತಿ ಇಲ್ಲಿಗೆ ಶಿಫ್ಟ್ ಆಗುತ್ತೆ ಈ ಪ್ರಾಜೆಕ್ಟ್ ಹತ್ರನೇ. ಇಷ್ಟೇ ಅಲ್ಲ, ತುಂಬ ಹಲವಾರು ಹಾಸ್ಪಿಟ್ಲ್, ಸ್ಕೂಲ್ಸ್ ಹಾಗೂ ಪೆಟ್ರೋಲ್ ಬಂಕ್ ಕೂಡ ನಿಮಗೆ ಈ ಪ್ರಾಜೆಕ್ಟಿಂದ ತುಂಬ ಹತ್ತಿರವಾಗಿ ಅವೈಲಬಲ್ ಆಗುತ್ತೆ. ನಮ್ಮ ಪ್ರಾಜೆಕ್ಟ್ಸ್ಗೆ ಕನೆಕ್ಟಿವಿಟಿ ಅಂತ ಹೇಳೋದಾದರೆ, ಮೆಜೆಸ್ಟಿಕ್ಕಿಂದ ಡೈರೆಕ್ಟಾಗಿ ನಮ್ಮ ಪ್ರಾಜೆಕ್ಟ್ ಮುಂದೆನೇ ಬಂದು ನಿಂತ್ಕೊಳ್ಳುತ್ತೆ ಬಸ್. BMTC bus available ಇದೆ. ನಮ್ಮ ಪ್ರಾಜೆಕ್ಟ್ಗೆ ಗೊಲ್ಲಹಳ್ಳಿ ರೈಲ್ವೆ ಸ್ಟೇಷನ್ ತುಂಬಾ ಹತ್ತಿರವಾಗಿದೆ. ಹಾಗೂ ಮೆಟ್ರೋ ಸ್ಟೇಷನ್, ಮೆಟ್ರೋ ಅಂತಂದ್ರೆ ಪಬ್ಲಿಕ್ಗೆ ತುಂಬ ಹೆಲ್ಪ್ಫುಲ್ ಆಗ್ತಿದೆ ಈಗಿನ ಟೈಮ್ಗಳಲ್ಲಿ. ಈಗ ನೋಡ್ಬೋದು, ನಾಗಸಂದ್ರಾಗೆ ಲಾಸ್ಟ್ ಇದೆ ಮೆಟ್ರೋ ಸ್ಟೇಷನ್. ಈಗ Nelamangala ವರೆಗೂ ಕನೆಕ್ಟಿವಿಟಿ ಕೊಡುತ್ತೆ ಮೆಟ್ರೋ ಸ್ಟೇಷನ್. ಮೆಟ್ರೋ ಸ್ಟೇಷನ್ ಏನಾರ Nelamangala ಕ್ಕೆ ಆದರೆ ನಮ್ಮ ಸೈಟ್ ಬೆಲೆ 1 to double ಆಗುತ್ತೆ. ಇದಂತೂ ನಾನು ಹೇಳಬಲ್ಲೆ. ಯಾಕಂದರೆ ಮೆಟ್ರೋ ಕನೆಕ್ಟಿವಿಟಿ ನಮ್ಮ ಸೈಟಿಗಾದರೆ ತುಂಬಾ ಹತ್ತಿರ ಅಂತಲೇ ಹೇಳ್ಬೋದು ನಮ್ಮ ಸೈಟಿಗೆ, ನಮ್ಮ ಪ್ರಾಜೆಕ್ಟ್ಗೆ. ನಮ್ಮ ಪ್ರಾಜೆಕ್ಟ್ದು ಇಂಪಾರ್ಟೆಂಟ್ ಕನೆಕ್ಟಿವಿಟಿ ಯಾವುದಪ್ಪ ಅಂತಂದರೆ, Doddaballapura to Chikmadurai double road ready ಆಗ್ತಿದೆ. ಅದು straight connect to Devanahalli airport. ಆ ದೇವನಹಳ್ಳಿ ಏರ್ಪೋರ್ಟ್ಗೆ ಏನಾರು ರೋಡ್ ಕನೆಕ್ಟ್ ಆದರೆ ಝೀರೋ ಟ್ರಾಫಿಕ್ ಆಗುತ್ತೆ. ಆವಾಗ ನಮ್ಮ ಸೈಟಿನ ಬೆಲೆ ಜಾಸ್ತಿ ಆಗುತ್ತೆ. ನಮ್ಮ MK Nandi developers ಕಡೆಯಿಂದ ಇಷ್ಟೊಂದೆಲ್ಲ ಫೆಸಿಲಿಟಿ ಕೊಟ್ಬಿಟ್ಟು, ಇಷ್ಟೊಂದೆಲ್ಲ ಕನೆಕ್ಟಿವಿಟಿ ಕೊಟ್ಬಿಟ್ಟು ಸೈಟ್ ಏನೋ ಜಾಸ್ತಿ ಬೆಲೆ ಅಂತ ತಿಳ್ಕೊಂಡಿರ್ತಾರ? ಅಲ್ಲ, ಈ ಪ್ರೀ ಲಾಂಚಿಂಗ್ ಆಫರ್ ಅಂತ ಅವರೇ ಕೊಡ್ತಿದ್ದಾರೆ. ಕೇವಲ 1250 ರೂಪಾಯಿ ಪರ್ ಸ್ಕ್ವೇರ್ ಫೀಟ್ ಲೆಕ್ಕದಲ್ಲಿ. ನೋಡಿ, 20-30ಗೆ 7.5 ಲಕ್ಷ, 30-40ಗೆ 15 ಲಕ್ಷ. ಇಷ್ಟು ಕಡಿಮೆ ಬೆಲೆಯಲ್ಲಿ ಯಾರು ನಿಮ್ಗಳಿಗೆ ಸೈಟ್ ಕೊಡ್ತಾರೆ ಹೇಳಿ, ಇಷ್ಟೆಲ್ಲ ಫೆಸಿಲಿಟೀಸ್ ಕೊಟ್ಬಿಟ್ಟು? ಈಗ ಒಂದು ಯೋಚನೆ ಮಾಡಿ, ಒಂದು 8 ಲಕ್ಷ ರೂಪಾಯಿ ಎಲ್ಲಾರು ಒಂದು ಕಡೆ ಬ್ಯಾಂಕಲ್ಲಿ ಇಟ್ಟರೆ ಒಂದು ಸರ್ಟನ್ ಅಮೌಂಟ್ ಕೂಡ ಬರುತ್ತೆ. ಅದು ಬೇಸಿಕ್ ನಾವು ಯೋಚನೆ ಮಾಡೋದು. ಆದರೆ ಹಾಗಲ್ಲ, ಈ ನಮ್ಮ ಪ್ರಾಜೆಕ್ಟಲ್ಲಿ ಅದೇ ದುಡ್ಡನ್ನ ಬಂದು ನೀವು ಇನ್ವೆಸ್ಟ್ ಮಾಡಿದ್ರೆ 1 to double ಅಲ್ಲ, ತ್ರಿಬಲ್ ಕೂಡ ಆಗುತ್ತೆ. ಮೊದಲು ಸೈಟ್ಸ್ಗಳು ತೊಗೋಬೇಕಂದ್ರೆ ಮೊದಲು ಯೋಚನೆ ಮಾಡೋದು ಡಾಕ್ಯುಮೆಂಟ್ಸ್ ಹೆಂಗಪ್ಪ, ಎಲ್ಲರೂ ನಾವು ಫ್ರಾಡ್ ಆಗ್ಬಿಡ್ತೀವ, ಎಲ್ಲರೂ ನಾವು ಸಿಕ್ಕಾಕೊಂಡ್ಬಿಡ್ತೀವ ಅಂತ. ನೀವು ಬಂದು ಚೆಕ್ ಮಾಡ್ಬೋದು, it is 100% original. ನೀವು ಬಂದು ಚೆಕ್ ಮಾಡಿಸ್ಕೋಬೋದು, ಡಾಕ್ಯುಮೆಂಟ್ಸ್ ಎಲ್ಲ ಕ್ಲೀನಾಗಿ ಪರ್ಫೆಕ್ಟ್ ಆಗಿದೆ. ಬಂದು ಚೆಕ್ ಮಾಡ್ಕೊಂಡು ನೀವು ಸೈಟ್ಗಳನ್ನು ತೊಗೋಬೋದು. ಈ ನಮ್ಮ ಶ್ರೀ ಬಯಲಾಂಜನೇಯ ಸ್ವಾಮಿ ಎನ್ಕ್ಲೇವ್ ಫೇಸ್ 2 ಏನಿದೆ, ಈ ಪ್ರಾಜೆಕ್ಟ್ ಬಂದ್ಬಿಟ್ಟು ಗ್ರಾಮ ಠಾಣಾ ಪ್ರಾಜೆಕ್ಟ್ ಬರುತ್ತೆ. ಮ್ಯಾನ್ಯಲ್ ಖಾತಾ ನಿಮಗೆ ಸಿಗುತ್ತೆ. ಏನಪ್ಪ, ಎಲ್ಲ ಫೆಸಿಲಿಟೀಸ್ ಕೂಡ ಹೇಳಿದಾಯ್ತು ನಮ್ಮ MK developers ಕಡೆಯಿಂದ ಎಲ್ಲ ಹೇಳಿದಾಯ್ತು ನಾನು. ಈಗ ಲಾಸ್ಟಲ್ಲಿ ಬಂದ್ಬಿಟ್ಟು ಬುಕಿಂಗ್ಸ್ ಹೇಗಪ್ಪ ಮಾಡ್ಕೊಳ್ಳೋದು? ಕೇವಲ 10,000 ರೂಪಾಯಿ ಕೊಟ್ಬಿಟ್ಟು ನಿಮ್ಮ ಒಂದು ಸ್ಲಾಟ್ ಬುಕ್ಕಿಂಗ್ ಮಾಡ್ಕೋಬೋದು. ನಿಮ್ಮ ಬುಕಿಂಗ್ಸ್ ಆದಮೇಲೆ ಸೈಟ್ನ ಲೀಗಲ್ ಡಾಕ್ಯುಮೆಂಟ್ಸ್ನ ನಿಮ್ಗಳಿಗೆ ಕೊಡ್ತಾರೆ. ನೀವು ಎಲ್ಲಿ ಬೇಕಾದ್ರೆ ಹೋಗಿ ತೋರಿಸ್ಕೋಬೋದು. ನಮ್ಮ ಡಾಕ್ಯುಮೆಂಟ್ಸ್ ಬಂದ್ಬಿಟ್ಟು 100% ಲೀಗಲ್ ಆಗಿರುತ್ತೆ. ಆ ಲೀಗಲ್ ಡಾಕ್ಯುಮೆಂಟ್ಸ್ ಏನಾರ 100% ನಿಮ್ಗಳಿಗೆ ಅನ್ನಿಸ್ತು ಅಂತಂದರೆ ನೀವು ತಕ್ಷಣವೇ ಬಂದು ಇಮಿಡಿಯೇಟ್ ರಿಜಿಸ್ಟ್ರೇಷನ್ ಮಾಡಿಸ್ಕೋಬೋದು ನಮ್ಮಲ್ಲಿ. ನಮ್ಮ ಪ್ರಾಪರ್ಟಿಯಲ್ಲಿ ಬಂದ್ಬಿಟ್ಟು ನಿಮಗೆ ಸುಲಭವಾಗಿ ಸಿಗಲಿ ಅಂತ ಎಲ್ಲರೂ ಕೈಯಲ್ಲಿ ಕ್ಯಾಶ್ ಇಟ್ಕೊಂಡಿರಲ್ಲ. ನಮ್ಮ ಪ್ರಾಪರ್ಟಿಯಲ್ಲಿ ಬ್ಯಾಂಕ್ ಲೋನ್ ಕೂಡ ಅವೈಲಬಲ್ ಇದೆ. ನಿಮ್ಮ profile, based on your profile, ನಿಮ್ಮ ಪ್ರೊಫೈಲ್ ಚೆನ್ನಾಗಿತ್ತು ಅಂತಂದರೆ 70 to 80% ಕೂಡ ಲೋನ್ ಅವೈಲಬಲ್ ಇದೆ. ಈಗ ಯಾರೋ ಒಬ್ಬರು ಕಾರ್ ತೊಗೊಂಡ್ರೆ ಅದನ್ನು ರೀಸೇಲ್ ಮಾಡಿದ್ರೆ, ಒಂದು 2 ವರ್ಷ ಆದಮೇಲೆ ನೀವು ರೀಸೇಲ್ ಮಾಡಿದ್ರೆ ಕಮ್ಮಿ ಬೆಲೆಗೆ ಹೋಗುತ್ತೆ. ಫಾರ್ ಎಕ್ಸಾಂಪಲ್ 10 ಲಕ್ಷಕ್ಕೆ ತೊಗೊಂಡ್ರೆ ಒಂದು 5-6 ಲಕ್ಷಕ್ಕೆ ಒಂದು 2-3 ವರ್ಷಕ್ಕೆ ಹೋಗ್ಬಿಡುತ್ತೆ. ಆದರೆ ಹಾಗಲ್ಲ, ನೀವು ಅದೇ ಅಮೌಂಟ್ನ ನಮ್ಮ ಪ್ರಾಜೆಕ್ಟ್ ಮೇಲೆ ಬಂದು ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಆ ಅಮೌಂಟು 1 to double triple ಆಗಿರುತ್ತೆ. ಅದೇ 2-3 ವರ್ಷ ಆದಮೇಲೆ ನೀವು ಈ ಪ್ರಾಜೆಕ್ಟ್ಗಳನ್ನ ರೀಸೇಲ್ ಮಾಡ್ಬೇಕಂತಂದ್ರೆ ನೀವು ನಮ್ಮ MK Nandi developers ಕಡೆಯವರು ನಿಮಗೆ ಪ್ರಾಜೆಕ್ಟ್ಗಳನ್ನ ರೀಸೇಲ್ ಮಾಡೋಕ್ಕೆ ಹೆಲ್ಪ್ ಮಾಡಿಕೊಡ್ತಾರೆ. ಬನ್ನಿ, ಈ ಸೈಟಿಗೆ ವಿಸಿಟ್ ಮಾಡಿ. ಇನ್ನೊಂದು ಪ್ರಿಫರಬಲ್ ಏನಂದರೆ ನಿಮ್ಮ ಫ್ಯಾಮ್ಲಿಗಳಿಗೆ ಕರ್ಕೊಂಬನ್ನಿ. ನಿಮ್ಮ ಫ್ಯಾಮ್ಲಿಗಳಿಗೆ ಕರ್ಕೊಂಬಂದರೆ ಅವರು ಪರ್ಫೆಕ್ಟ್ ಆದಂಥ ಒಂದು ಡಿಸಿಷನ್ ತೊಗೋತಾರೆ. ಯಾಕಂದರೆ ಒಬ್ಬರೇ ಸಿಂಗಲ್ ಬಂದಾಗ ನಾವು ಯೋಚನೆ ಮಾಡ್ತೀವಿ, ಬಿಡು ಇದು ನಾಳೆ ತೊಗೋಬೋದು ಅಂತ ಇರ್ತೀವಿ. ಯಾಕಂದರೆ ಪ್ರೀ ಲಾಂಚ್ ಆಫರಿಂಗಲ್ಲಿ ಸಕ್ಕದಾಗಿ ಬೆಲೆ ಕೊಡ್ತಿದ್ದಾರೆ, ಸಕ್ಕದಾಗಿ ಆಫರ್ಸ್ಗಳು ಕೊಡ್ತಿದ್ದಾರೆ ನಿಮ್ಗಳಿಗಂತ. ನಿಮ್ಮ ಫ್ಯಾಮ್ಲಿಗಳಿಗೆ ಪ್ರಿಫರ್, ನಾನೇನು ಹೇಳೋದಂತಂದ್ರೆ ನಿಮ್ಮ ಫ್ಯಾಮ್ಲಿಗಳಿಗೆ ಪ್ರಿಫರಬಲ್ ಮಾಡಿ ಕರ್ಕೊಂಬನ್ನಿ. ಆಫೀಸಿಂದ ಡೈರೆಕ್ಟಾಗಿ ಕರ್ಕೊಂಬರ್ತಾರೆ ಈ ಲೊಕೇಶನ್ಗೆ.
ನಮ್ಮ MK Nandi developers and promoters office ಬಂದು ಹೊಸಳ್ಳಿ ಮೆಟ್ರೋ ಸ್ಟೇಷನ್ ಹತ್ರ BGS ground opposite ಇದೆ. ಮತ್ತು ಈ ಲೇಔಟ್ನಲ್ಲಿ ಯಾವುದೇ ರೀತಿ ಕಮಿಷನ್ ಇಲ್ಲ, ಯಾಕೆಂದರೆ ಇದು MK Nandi developers ಅವರ ಓನ್ ಪ್ರಾಜೆಕ್ಟ್. ಮತ್ತು ಇನ್ಯಾಕೆ ತಡ, ಬೇಗ ಬಂದು ಸೈಟ್ಗಳನ್ನು ನಿಮ್ಮದಾಗಿಸಿಕೊಳ್ಳಿ.